ಓ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಕೊಟ್ಟ ಇವ.
ಕೊಟ್ರಾ? ಓ, ಎಷ್ಟಕ್ಕೆ?
61.
61. ಹೋರಿಕರ ಅಲ್ವಾ?
ಇವ್ರಿಗೆ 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 ವ್ಯಾಪಾರ ಆಗ ಇವ್ರಿಗೆ.
ಹೋರಿಕರನ ಕಟ್ಸಾ?
ಹಾಂ, ಕಟ್ಸು.
ಓ, 61ಕ್ಕೆ.
ಹಾಂ, ಕಟ್ಸು. 61 61 ತಗೊಂಡು.
ಯಾವ ಯಜಮಾನ್ರೆ?
ನಾವು ಮಾಗಡಿ.
ಮಾಗಡಿ. ನಾವು ಯಾವಾಗ ಜಾತ್ರೆ? ಯಾವಾಗ?
ಉಗಾದಿ.
ಯುಗಾದಿಗೆ. ಯಜಮಾನ್ರೆ, ನೀವು ಬರ್ತಾ ಇರ್ತೀರಾ ಜಾತ್ರೆಗೆ?
ಹೇಳಿ.
ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇದ್ದೀವಿ.
ಸಂತೆಗೆ ಬರ್ತಾ ಇರ್ತೀರಾ?
ಹಾಂ,
ಹಾಂ. ಏನೇನು ತಗೊಳ್ತೀರಾ ಬಂದು ಇಲ್ಲಿಗೆ?
ಓರಿ.
ಹೋರಿ ತಗೊಳ್ತೀರಾ?
ನಾಟಿ ಜನ.
ಹೌದಾ? ಹಾಂ ಹಾಂ, ಹೌದಲ್ಲ.
ಹಾಂ, ಹೋರಿ ಕರುಗಳು.
ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಜೋಡಗಟ್ಟೆ ಸಂತೆ, ಆಮೇಲೆ ಇಲ್ಲಿ, ಆಮೇಲೆ ಚಂದ್ರಾಪಟ್ಟಣ ಸಂತೆ.
ಹೌದಾ? ಹೌದಾ? ತುಮಕೂರಿಗೆ ಬಂದರ? ಶ್ರೀರಂಗಕ್ಕೆ ಬಂದಿದ್ದೀರಾ?
ಶ್ರೀ ತುಮಕೂರು ಬಂದಿಲ್ಲ.
ಬಂದಿರಲ್ವಾ? ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ?
ದನದ ವರ್ಷ ನಮ್ಮ ಪ್ರಕಾರ ಹೇಳ್ತಾರೆ 25 ವರ್ಷ ಅಂತ ಹೇಳ್ತಾರೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
25 ವರ್ಷ, 26 ವರ್ಷ ಅಂತಾರೆ.
ಅಲ್ಲಿಗೆ ಬಂದ್ರಿ. ಹಾಂ ಹಾಂ,
ನಮ್ಮ ತಾತೀರಿ ನಮ್ಗೆ ಹೇಳಿರೋದು
25ರಿಂದ 30 ವರ್ಷ.
30 ಒಳಗಡೆ.
ಅಂದ್ರೆ ನಾವು ಹೆಂಗ್ ನೋಡ್ಕೊಂತೀವಿ ಹಂಗೆ.
ಆದರೆ ನಾವು ಕಾಪಾಡ್ದಂಗೆ ನಮ್ಮ ಆರೋಗ್ಯ ಯಾವ ರೀತಿ ನೋಡ್ತೀವಿ ಅದನ್ನು ಆ ಥರ ಬಾಳಿಕೆ ಬರುತ್ತೆ.
ಈಗ ನಮ್ಮ ಆರೋಗ್ಯನ ಏರುಪೇರಾದ್ರೆ, ಈಗ ನಮ್ಮ ಆರೋಗ್ಯ ಏರುಪೇರಾದ್ರೆ ಡಾಕ್ಟರ್ ಹತ್ರ ಹೋಗ್ತೀವಿ.
ಹಾಂ, ನಿಜ ನಿಜ.
ಇವು ಹೇಳಲ್ವಲ್ಲ ಇವು ವರ್ತನೆ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ನಾವು ಗಮನ ಹರಿಸ್ಬೇಕು ಅಲ್ವಾ?
ಇಲ್ಲ, ಹೇಳ ಪ್ರಾಣಿ ನಾವು ಗಮನ ಹರಿಸಿ ಕಾಪಾಡಬೇಕಷ್ಟೆ.
ಹಲೋ, ಆಯ್ತಾಯ್ತು ಮಾಡ್ರಿ, ಒಳ್ಳೇದಾಗ್ಲಿ. ಒಳ್ಳೆ ಮಾಹಿತಿ ಕೊಟ್ರಿ, ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ ಸರ್.
ನಿಮ್ದೇನಾ ಇದು?
ಹಾಂ, ನಮ್ದೇನೆ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇದಕ್ಕೆ ನಾವು ತಗೊಂಡಿರೋದು ಜೊತೆಗೆ ಹಾಕಕ್ಕೆ ಅಂತ ತಗೊಂಡಿದ್ದೀವಿ.
ತಗೊಂಡ್ರಾ? ಓ, ಕೂಟಕ್ಕೆ.
ಹಾಂ, ಕೂಟ ಹಾಕೋಣ.
ಹಾಂ, ಸರಿ ಸರಿ. ಎಷ್ಟಕ್ಕೆ ತಗೊಂಡ್ರಿ?
ಇದು 26,000.
26,000. ಹೆಣ್ಗರನ?
ಇಲ್ಲ, ಓರಿ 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 ಓರಿ.
ಹೋರಿ ನಾವು. ಹೋ ಹೋ ಹೋ.
ಯಾವ ಎಮ್ಮೆ ವಿಚಾರಿಸ್ತಿದೀಯ ಮುಂದ?
ಎಲ್ಲರಿಗೂ ನಮಸ್ಕಾರ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೇನೆ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ KG temple ದನಗಳ ಸಂತೆ ನಡೆಯುತ್ತೆ. ಸೋಮವಾರ ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು 10ರಿಂದ 11 ಗಂಟೆ ಕೂಡ ಇರುತ್ತೆ. ನಾನು ಬೆಳಗ್ಗೆನೆ ಬಂದೆ. KG temple, Gubbi taluk, Tumakuru ಜಿಲ್ಲೆ.
ಒಂದು ಮಾರಿಲ್ಲ, ಹಿಡ್ಕೊಂಡು ಎಳ್ದಾಡ್ತಾವನೆ.
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
28.5 ಹೇಳ್ತೇನೆ.
28.5. ಹೆಣ್ಗರಾನ ಗಂಡ್ಗರಾನ?
ವರಿ.
ಹೋರಿ. ಏನೋ ಒಂದು 4-5 ತಿಂಗಳು ಅಷ್ಟೇ ಅಲ್ವಾ? ಹ್ಮ್. ಸಾಕರ್ ತಗೊಂಡೋಗ್ಬೋದು. ಹ್ಮ್. ಗೌಡ್ರೆ, ಆರಾಮಿದ್ದೀರಾ?
ಬನ್ನಿ, ಆರಾಮ್, ನಿಮ್ದು ಆರಾಮ?
ಚೆನ್ನಾಗಿದ್ದೀರಾ?
ಹಾ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವು 65.
65?
ಹಾ.
ಹೆಣ್ಗರ ಗಂಡ್ಗರ?
ಓ, ಗಂಡ್ಗರ.
ಗಂಡ್ಗರ. ಎಲ್ಲೂ ಕಾಣ್ಲೇ ಇಲ್ಲ ಜಾತ್ರೆಯಲ್ಲಿ ನೀವೆಲ್ಲವೇ.
ಏ, ಸುತ್ತಳಿಲಿ ಇದ್ದೆ.
ಇದ್ರ?
ಜೊತೆ ತಗೋತೀನಿ ನೋಡಿ ಮಾ, ಜೊತೆ ತಗೊಂಡಿಯಾ?
ನೋಡಿರಾ? ನೋಡಿರ? ನಮ್ಮ ನೋಡಿರಾ?
ನೋಡ್ಲಿಲ್ಲ, ಅದು ಇನ್ನೂ ನೋಡ್ಲಿಲ್ಲ.
ನಾವು ಬಂದಿದ್ವಲ್ಲ.
ಹಾ.
ಅಂದ್ರೆ ನೀನ್ ಇರೋವರೆಗೂ ಬರ್ತಾ ಇರ್ತೀಯ, ನೀನ್ ಇರೋವರೆಗೂ ಘಾಟಿ
ಹಾ,
ಹಾ, ಯಾವುದು ಬಿಡಲ್ಲ ಅವರು.
ಗೀಟಿ ಯಾವ್ದು ಬಿಡಲ್ಲ.
ನೋಡಿ ನೋಡಿ ನೋಡಿ, ಹೆಂಗ ಅಬ್ಸರ್ವ್ ಮಾಡಿದಿರಲ್ಲ.
ಹಾ.
ಈಗ ನೆಕ್ಸ್ಟ್ ಮಾಗಡಿಗೆ ಬನ್ನಿ,
ಮಾಗಡಿಗೆ ಬರ್ತೇವೆ ಅಣ್ಣ.
ಯುಗಾದಿ ಹಬ್ಬ
ಯುಗಾದಿ ಹಬ್ಬಕ್ಕೆ ಇದ್ರಾಜ್ ಮಾತ್ರ ಮಾಗಡಿ ಎರಡು ಒಂದೇ.
ಬನ್ನಿ. ಹೌದೌದು ಹೌದು. ಓ ಶ್ರೀಧರ, ಶ್ರೀಧರ ಆರಾಮ? ಹಾ, ಗಾಡಿ ಗಾಡಿ ಹೋಗ್ಲಿ,
ಒಂದೊಳ್ಳೆ ಸ್ಟ್ಯಾಂಡರ್ಡ್ ವಿಡಿಯೋ ಮಾಡ.
ಗಾಡಿ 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 ಹೋಗ್ಲಿ ತಡಿ. ನಮಗೆ ಪರಿಚಯ ಸುಮಾರು.
ಹಾ ಹಾ ಹಾ.
ಹಿಡ್ಕೊಂಬರ್ಲೇ ಇತ್ತಗೆಲೆ.
ಇಲ್ಲ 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 ಇಲ್ಲ.
ಇಲ್ಲ
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್, 85 ಹೇಳ್ತಾ ಇದ್ದೀನಿ.
85?
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಅಲ್ಲಾಗಿಲ್ವೋ?
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಪರವಾಗಿಲ್ಲ. ಗಂಡಗರ ಹೆಣ್ಗರ?
ಏ ಓರಿ ಓರಿ
ಓರಿ. ಎಲ್ಲಿ ಕಾಣಲಿಲ್ಲ ತುಮಕೂರು ಕಂಡ್ರ?
ಸಿದ್ಗಂಗೆ ಬಂದಿದೆ, ನಾವು ಅಲ್ಲಿ ಲಾಸ್ಟಲ್ಲಿದ್ದು.
ಹೌದಾ?
ಹಾಂ, ನೀವು ರೋಡ್ ಮಗಳು ಬಂದು ಹೊಟ್ಟೋಗಿದ್ದೀರ.
ಒಳ್ಳೆ ವ್ಯಾಪಾರ ಅಂತಾರೆ, ಒಳ್ಳೆ ವ್ಯಾಪಾರ ಆಯ್ತು.
ಹಾಂ, ವ್ಯಾಪಾರ ಆಯ್ತು.
ರಘು ಪಟೇಲ್ ಒಂದು 3 ಜೊತೆ ತಗೊಂಬಂದಿದ್ರು, ಅವ್ರದ್ದು ಒಳ್ಳೆ ವ್ಯಾಪಾರ ಆಗಿದೆ. ನೆಕ್ಸ್ಟ್ ಮಾಗಡಿನಾ?
ಹಾಂ, ಮಾಗಡಿ ಮಾಗಡಿ ಬನ್ನಿ.
ಬನ್ನಿ ಬನ್ನಿ. ಓ ಖಂಡಿತ. ಸುಮಾರು ಬಂದವರು ಬಿಡಿ ಅವರು.
ಬಂದಿದ್ದೀನಿ ಸುಮಾರು ಸತಿ.
ಅವರು ಕುರಿ ಮೇಕೆ ಅಲ್ಲಿಂದ ಪ್ರಾರಂಭ ಅವರು, ಈಗ ಶಿಫ್ಟ್ ಆಗಿದ್ದಾರೆ ಅವರು. ಕುರಿ ಮೇಕೆಯಿಂದ ದನಗಳಿಗೆ ಶಿಫ್ಟ್ ಆಗಿದ್ದಾರೆ ಅವರು. ಇವನು ಯುಗಾದಿ ಹಬ್ಬದ ಹಿಂದಿನ ದಿನ ಬರ್ಬೋದಾ, ಮುಂದಿನ ದಿನ ಬರ್ಬೋದಾ?
ಯುಗಾದಿ ಹಿಂದಿನ ದಿವಸದಿಂದನೂ ಜಾತ್ರೆ ಸೇರ್ತದೆ, ಒಂದ್ 2 ದಿವಸ ಆಯ್ತು.
ಒಂದೆರಡು ದಿನ ಅಲ್ವಾ? ಯಾಕಂದ್ರೆ ಈಗ ಯುಗಾದಿ ರಂಜಾನು ದಿನ ಬಿಟ್ಟು ದಿನ ಬಂದಿದೆ ಈಗ.
ಹಾಂ, ಯುಗಾದಿ ದಿವಸ ಬರ್ರಿ, ಇಲ್ಲ ಹಬ್ಬದ ಬೆಳಗ್ಗೆ ಬರ್ರಿ, ಹಬ್ಬದ ನಾಳೆ ಬರ್ರಿ.
ಅಲ್ವಾ? ಹಾ, ಹಂಗ್ ಮಾಡೋಣ ಅಂತಲ್ವಾ? ಹಂಗ್ ಮಾಡ್ತೀನಿ ಅಲ್ವಾ? ನೋಡೋಣ. ಹಾ ಸರಿಯಪ್ಪ.
ಹಾಂ.
ಮಾತಾಡ್ಬೇಕು ಯಾರಾರ ಮಾತಾಡಿದ್ರೆ ಸಂತೆ ಅಂದ್ರೇನು ಅವೆಲ್ಲ ಮಾತಾಡ್ಬೇಕು.
ಏನ್ ಹೇಳ್ತೀರಣ್ಣ?
1.25, 1.20 ಸ್ವಾಮಿ.
ಆರಾಮ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಬಿಡಿ
ಹೆಂಗಿದೆ? ಏನ್ ರೇಟ್ ಹೇಳ್ತಾ ಇದ್ದೀರಿ ಈಗ?
ಸ್ವಾಮಿ. ಎರಡೆರಡಲ್ಲ 1.25 ಹೇಳ್ತಿದ್ದೀನಿ.
1,25,000.
ಹಾಂ, ಇವು ಒಂಟಿ, ಇದು ಅದು ಒಂಟಿ.
ನೀವು? ಹ್ಞೂ ಹ್ಞೂ.
ಇನ್ನೂ ಒಂದು ನಾಲ್ಕಿದ್ದ ಕೊಟ್ಟು ಇನ್ನು ಬೇರೆ ಹೋಗಿದ್ದೀವಿ ಈಗ.
ಹೌದಾ? ಹೌದಾ? ಇವೆಷ್ಟು ಎಲ್ಲ ಇವೆಲ್ಲ ಒಂಟಿ ಒಂಟಿ?
ಇದು 25 ಹೇಳ್ತೀನಿ, ಅದಕ್ಕೆ 45 ಹೇಳ್ತೀನಿ.
ಹೌದಾ? ಎಲ್ಲ ಹೋರಿಕರೇನಾ?
ಹಾಂ, ಇವು ಇದು ಎಣ್ಗಾರ 3 ಓದಿವೆ.
ಹೌದಾ? ಹಾಂ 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 ಹಾಂ. ಚೆನ್ನಾಗಿದೆ ಚೆನ್ನಾಗಿದೆ ಇವು. ನೆಕ್ಸ್ಟು ಮಂಡಿಗೆ ಬರ್ತೀವಿ, ಮಾಡಿಗೆ ಬರ್ತೀರಾ?
ಹಾಂ, ಮಾಗಡಿ ಮಾಗಡಿ ಸರ್.
ಹ್ಞೂ, ಬನ್ನಿ ಬನ್ನಿ. ಇವ್ರು ಬಂದಿಲ್ವಾ ರಘು ಪಟೇಲ್?
ಹಾಂ, ಬಂದವ್ರೆ, ಹೊರಟವ್ರೆ.
ಬಂದವ್ರ? ಚೆನ್ನಾಗಿದ್ದಾವೆ. ಎಲ್ಲಿ ನೀವು ಕಾಣಲಿಲ್ಲಪ್ಪ ತುಮಕೂರಲ್ಲಿ ಬಂದಿದ್ದೀರಾ?
ಬಂದಿದ್ದು ಸರ್, ಬಂದಿದ್ದು ಬಂದಿದ್ದು.
ಹೌದಾ? ಪರವಾಗಿಲ್ಲ ವ್ಯಾಪಾರ?
ಪರವಾಗಿಲ್ಲ ಸರ್, ವ್ಯಾಪಾರ ಚೆನ್ನಾಗಿ ಪರವಾಗಿಲ್ಲ.
ಹಾಂ, ಚೆನ್ನಾಗಿದೆ ಅಂತ ಹೇಳ್ತಾರಪ್ಪ ವ್ಯಾಪಾರ. ಹ್ಞೂ ಹ್ಞೂ ಹ್ಞೂ. ಸ್ಟಾರ್ಟಿಂಗೆಲ್ಲ ಆಗಲಿಲ್ಲ, ಆಮೇಲೆ ಬರ್ತಾ ಬರ್ತಾ ಆಯಿತು.
ವ್ಯಾಪಾರ ಚೆನ್ನಾಗಿ, ಮಧುಗಿರಿ ವ್ಯಾಪಾರ ಚೆನ್ನಾಗಿ ಸರ್.
ಆಮೇಲೆ ಮಧುಗಿರಿನೂ ಆಯ್ತಂತೆ, ಚೆನ್ನಾಗಾಯ್ತು
ಈ ವರ್ಷ ನಾಟಿ ವ್ಯಾಪಾರ ಚೆನ್ನಾಗಿ ಐತೆ ಸರ್.
ಅಲ್ವಾ?
ಹಾಂ.
ಮಧುಗಿರಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇದಾಯ್ತು, ಆಮೇಲೆ ಆಗ್ತಾ ಆಗ್ತಾ ವ್ಯಾಪಾರ ಕುದುರ್ತ ಆಮೇಲೆ.